ನಮಸ್ಕಾರ. ಬನ್ನಿ ಗೋಮಾತೆ ಕಾಮಧೇನುವನ್ನ ನೋಡಿ ಕೈ ಮುಗಿಯೋಣ. ಎಷ್ಟೋ ಹಳ್ಳಿಗಳಲ್ಲಿ ಮನೆ ಪಕ್ಕ ದೊಡ್ಡ ಕೊಟ್ಟಿಗೆ ಇರ್ತಿತ್ತು, ಈಗ ಎಲ್ಲ ಕೊಟ್ಟಿಗೆಗಳು ಖಾಲಿಯಾಗಿದೆ. ಯಾಕಂದರೆ ಹಸುಗಳನ್ನು ಸಾಕೋಕ್ಕಾಗ್ತಾ ಇಲ್ಲ. ನನ್ನ ತಮ್ಮ ಅದಕ್ಕೆ ತದ್ವಿರುದ್ಧ. ನೋಡಿ ಎಷ್ಟು ಹಸುಗಳನ್ನು ಸಾಕ್ಕೊಂಡಿದ್ದಾನೆ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಅಷ್ಟು ನೋಡೋದವನು ಕೊಟ್ಟಿಗೆಗೆ ಬಂದು ಕೈ ಮುಗಿತಾನೆ.
ಸುರಭಿ ವೈಷ್ಣವೀ ದೇವಿ ಸುರಮಾತಾ ಸ್ಮೃಗೀಯತೆ ಯಾಸಿ ಮುಸ್ತಿ ಮಯಂ ದತ್ತ ಸುರಭಿ ಪ್ರತಿಗಚ್ಚತೆ. ತಾಯಿ ಜಗನ್ಮಾತೆ.
ಅದು ಹಳ್ಳಿಕಾರ.
ಹಳ್ಳಿಕಾರ. ಹಾಂ, ಇಲ್ಲಿ ಎರಡು ಪುಟಾಣಿಗಳಿದಾವಲ್ಲ,
ಅದು ಒಂದು ಜರ್ಸಿ, ಒಂದು ಮಲ್ನಾಡ್ ಗಿಡ್ಡ.
ಅದು ಸಾಹಿವಾಲ್.
ಕ್ಲೀನ್ ಮಾಡ್ತಾನೆ ನೋಡ್ರಿ ನನ್ನ ತಮ್ಮ. ನನಗೆ ದನ ಸಾಕೋದಂದರೆ ಖುಷಿ. ಅಯ್ಯೋ ಅಯ್ಯೋ, ನೋಡಿ ನಿನ್ನ ಹತ್ರ ಬರ್ತಾ ಇದೆ. ಹ್ಞೂ, ಬಿಡ ಕರು ಬಿಡೋವರೆಗೂ ಕುಕ್ಕದ್ ಬಿಡಲ್ಲ. ಕೊಟ್ಟಿಗೆ ಕ್ಲೀನ್ ಆಗ್ಬೇಕಾ?
ನಾನಂದ್ರೆ ಅಷ್ಟು ಆಸೆ ಅವಳಿಗೆ.
ಏನು ಮಾಡ್ತಾಳೆ? ಮಾತಾಡಿದ್ ಗೊತ್ತಾಗುತ್ತಾ?
ಓ
ಅಯ್ಯೋ, ಮೈ ತಿಕ್ಸ್ಕೊಳ್ಳೋದು ನೋಡು. ದಿನ ಹಂಗೆ ಮಾಡ್ತೀಯ ಎದ್ದ ತಕ್ಷಣ?
ಹ್ಞೂ, ಎಲ್ಲವನ್ನು ಮುಟ್ಟಿ ಅಷ್ಟೇ.
ಹಾಂ ಹಾಂ, ಮಲಗೋಷ್ಟೊತ್ತಿಗೆ ಏನು ಮಾಡ್ತೀಯ?
ಎಲ್ಲವನ್ನೂ ಅಂತ ಮಾತಾಡ್ಕೊಂಡು ಹೋಗೋದು.
ಹಾಂ ಹಾಂ, ರೆಸ್ಪಾಂಡ್ ಮಾಡ್ತಾವಲ್ಲ.
ಮತ್ತೆ ಬಂದು ಅಯ್ಯೋ,
ಮನುಷ್ಯರನ್ನ ಆಸೆ ಮಾಡೋಕ್ಕಿಂತ ಈ ಪ್ರಾಣಿಗಳನ್ನ ಆಸೆ ಮಾಡೋದ್ರಲ್ಲಿ ಪುಣ್ಯನಾರು ಬರುತ್ತೆ. ಮ್ಯಾಟ್ ಹಾಕೋದೇನಕ್ಕೆ?
ಕಾಲು ಜಾರಬಾರ್ದು.
ಹಾಂ, ನೋಡಿ ಎಷ್ಟು ಚಂದ ತೊಳೆದು ಕ್ಲೀನ್ ಮಾಡಿಟ್ಟಿರ್ತಾರೆ ಅಂತ. ಕಾಲಿಗೆಲ್ಲ ನೀರು ಹಾಕ್ತೀನಲ್ಲ?
ಹಾ, ಎಲ್ಲ ಗೊರ್ಸೆಲ್ಲ ಗಲೀಜು ಮಾಡ್ಕೊಂಡಿರ್ತಾವಲ್ಲ.
ಹ್ಞೂ, ದನ ಕೂಗ್ತಾ ಇವ್ರ ಕೊಟ್ಟಿಗೆ ಫುಲ್ ಕ್ಲೀನ್ ಆಗೋವರೆಗೆ ಬಿಡಲ್ಲ. ನೋಡಿ ಮನೆ ಥರ ಇಟ್ಕೊಂಡಿದ್ದಾರೆ. ತಮ್ಮ ಸಗಣಿ ಎಲ್ಲ ತಗೊಂಡೋಗಿ ತೋಟಕ್ಕೆ ಹಾಕೋದು. ಕೆಳಗಡೆ ದರೆ ಇದೆ ಅಲ್ಲಿ ಮಾಡಿದೆಯಲ್ಲ ಕನೆಕ್ಟು. ಇದೇನು ಗೋಮೂತ್ರ ಹೋಗೋದಾ?
ಗೋಮೂತ್ರ ಗೋಮೂತ್ರ ಎಲ್ಲ ಈ ಟ್ಯಾಂಕಿ ಹೋಗುತ್ತೆ.
ಹಾಂ
ಅದಕ್ಕೊಂದು ಒಂದು ಸ್ಲರಿ ಮೋಟ್ರ್ ಹಾಕಿದ್ದೀನಿ ಎರಡು ಎಚ್ ಪಿ.
ಹಾಂ
ಆ ಸ್ಲರಿ ಮೋಟ್ರಿಗೆ ಅಡಿ ಬಾಲ್ನ ಜೋಡಿಸ್ಕೊಂಡು ಅಡಿಕೆ ಮರಕ್ಕೆ ಬಿಡ್ತಾ ಹೋಗೋದು.
ಹಾಂ. ಇಲ್ಲಿ ಗೋಮೂತ್ರ ಮತ್ತು ಕೊಟ್ಟಿಗೆ ತೊಳೆದ ನೀರೆಲ್ಲ ಪೈಪ್ ಮೂಲಕ ಇಲ್ಲೊಂದು ದೊಡ್ಡ ಟ್ಯಾಂಕ್ ಮಾಡಿದ್ದಾನೆ, ಇದಕ್ಕೆ ಹೋಗುತ್ತೆ. ಇದು ತುಂಬಿದ ತಕ್ಷಣ ಇದಕ್ಕೊಂದು ಮೋಟ್ರ್ ಹಾಕಿ ಚಾಲು ಮಾಡ್ತಾನೆ, ತೋಟಕ್ಕೆಲ್ಲ ಬಿಡ್ತಾನೆ. ಮುಂಚೆ ಸರ್ಕಾರಿ ಗೊಬ್ಬರ ಹಾಕ್ತಿದ್ದ, ಈಗ ಏನೂ ಹಾಕಲ್ಲ, ಬರೀ ಕೊಟ್ಟಿಗೆ ಗೊಬ್ಬರ. ಹಾಂ
ಸಗಣಿ ಗೊಬ್ಬರ ಗುಂಡಿಗೆ ಹಾಕ್ತೀವ ಗೊಬ್ಬರ ಸಗಣಿನ, ಅದು ತುಂಬಾ ಟೈಮ್ ಆಗಿ ಕಂಪೋಸ್ಟ್ ಆಗುತ್ತಲ್ಲ.
ಹಾಂ ಹಾಂ
ಸಿಪ್ಪೆ ಹಾಕೊಂಡ ಅದ್ರ ಮೇಲೆ ಸಗಣಿ ಹಾಕಿರೋದು ಕಾಂಪೋಸ್ಟ್ ಆಗಿರುತ್ತಲ್ಲ, ಅದನ್ನ ಹಾಕ್ತೀವಿ ಅದಕ್ಕೆ.
ಹಾಂ ಹಾಂ ಇದು
ಅವಾಗ ಗೊಬ್ಬರ ಆಗುತ್ತೆ. ಅದು ಕದ್ರಕ್ಕೆ.
ಇದು ಕದ್ರಿ ಟ್ಯಾಂಕಿಗೆ ಬಿಡೋದು, ಖುಷಿ ಹೊರಗಡೆ ಬಿಡ್ಬೇಕು ಅಂತ.
ಹಾಂ ಅಯ್ಯೋಪ್ಪ, ಅಯ್ಯೋ ಹಳ್ಳಕ್ಕೆ ಬಿದ್ದರೆ ಒಬ್ಬೋರಿ ಫುಲ್ಲಾಕ ಇಸೈತೆ. ಎಷ್ಟು ಕ್ಲೀನಾಗಿದೆ ನೋಡು. ಮಾಡ ಜೋರು ಮಾಡ.
ಇದೆಯಾ ಸುಮ್ಮನೆ ಅಬ್ಬರೇ.
ವಾ,
ಆ ಓ ಗೊತ್ತಾಗತ್ ಬಿಟ್ಟ.
ಜೋರು ಮಾಡ್ರೆ ಗೊತ್ತಾಗತ್ತಾ? ಒಂದ್ಸರಿ ತೊಳಿತೀರಿ ದಿನಕ್ಕೊಂದ್ಸರಿನಾ?
ಒಂದ್ ಎರಡು ಮೂರು ಸಲ
ಹಾಂ ಸುಮಾ, ಒಂದು ಕಡೆ ಹಾಲು ಕರೀತಾ ಮತ್ತೊಂದು ಕಡೆ ಕರು ಬಿಟ್ಟಿರ್ತೀಯಾ?
ಅದು ಅದಿನ್ನೂ ಶುದ್ಧ ಆಗಿಲ್ಲಲ್ಲ, ಕರ್ದು ಆಚೆಗೆ ಹಾಕ್ಬೇಕು.
ಹಾಂ,
ಫುಲ್ಲು ಅವು ಕುಡಿಯಕ್ ಬಿಟ್ಟು ಹನ್ನೊಂದು ದಿವಸದವರೆಗೆ ಉಪಯೋಗಿಸಲ್ಲ, ಚೆಲ್ಲದು.
ಇದು ಉಪಯೋಗಿಸಲ್ಲ ನೀವು ಹಾಲು? ಏನು ಮಾಡ್ತೀಯ ಹಾಲನ್ನ? ಹಾಂ,
ಗಿಣ್ ಗಿಣ್ ಮಾಡ್ಬೋದು.
ಗಿಣ್ಣು ನಾವು ತಿನ್ನಲ್ಲ, ಮಾಡಲ್ಲ.
ಅಲ್ಲ ಚೆಲ್ಲದನ್ನು ಕಲ್ಗಚ್ಚಿಗೆ ಹಾಕ್ತೀಯಾ?
ಅಲ್ಲಪ್ಪ, ಇಲ್ಲಿ ಇದಕ್ಕೆ ಹೋಗುತ್ತೆ, ಸಗಣಿದು ಡ್ರಮ್ಮಿಗೆ ಹೋಗುತ್ತೆ.
ಹಾಂ, ಕುಡಿಯೋ ಖುಷಿ ನೋಡು. ಹಾಲು ಕುಡಿಲಿಲ್ಲ ಮಗಳು ಅಂತೇಳಿ ಕೂಗಿದ್ದ.
ಅಲ್ಲಲ್ಲ, ಹಾಗಾಗಿ ನಾವು ಇಲ್ಲಿ ನಮ್ಮ ದೇವಸ್ಥಾನ ಗಣಪತಿ ಇದೆಯಲ್ಲ, ಗಣಪತಿ ಕೊಟ್ಕೊಂಡು ಆಮೇಲೆ ನಾವು ಉಪಯೋಗಿಸೋದು ಹನ್ನೊಂದು ಆಮೇಲೆ ಉಪಯೋಗಿಸೋದು.
ಹಾಂ, ಅದು ಹಾಂ, ಓ ಶುದ್ಧ ಹೌದಾ?
ಅಲ್ಲಿವರೆಗೆ ಹೀಗೆ ಚೆಲ್ಲೋದು.
ಹಾಂ, ಹನ್ನೊಂದು ದಿನ ಆಗಬೇಕು ಶುದ್ಧ ಆಗಕ್ಕೆ.
ಮಗಳು ನೋಡಿ ನೋಡಿ ಅಯ್ಯೋ
ಹಾಂ, ಅಯ್ಯ ವಲ್ಲಭ ನೋಡು, ಬಂದ ತಕ್ಷಣ ಕೊಟ್ಟಿಗೆಗೆ ಬರ್ತಾನೆ, ಅಷ್ಟು ಆಸೆ ಅವನಿಗೆ.
ಬಾ ಇಲ್ಲಡ ಬಾ ಬಾ ಇಲ್ಲಡ ಗುದ್ದುತ್ತೆ.
ಹಾಂ
ಹ್ಮ್ ನನಗೆ ಬಿಡು ಅಂತ ಆಗಲ್ಲ.
ಹಾಂ, ಬಿಡು ಅಂತನಾ?
ಹಾ
ಬಿಡೋ ಮಾದು ಪಾಪ. ಹಾಂ, ವಲ್ಲಭ ಎಂತ ಕೊಡಿಯೋದೆಂತಕ್ಕೆ?
ಕಾಲು ಒದೀತಲ್ಲ, ಕೆಟ್ಟಿ ಕೈ ಹಾಕೋದು.
ಹಾಂ ಹಾಂ
ಈಗ ಈಗ ಮುಟ್ ಮುಟ್ ಅಭ್ಯಾಸ ಮಾಡಿದ್ರೆ ಅಡ್ಡಿಲ್ಲ, ಇಲ್ಲಾಂದ್ರೆ ಆಮೇಲೆ ಹಾಲು ಕರಿಯಕ್ಕೆ ಬಿಡಲ್ಲ.
ಹಾಂ ಹಾಂ
ಇದ್ ನೋಡಿ ಇಲ್ಲಿ.
ಹಾಂ. ಅವ್ವ, ಹಳ್ಳಿಲಿ ಹುಟ್ಟಿದ ಮಕ್ಳಿಗೆ ಹಾಗೆ ನೋಡಿ, ಪೇಟೆಗೆ ಹೋಗಿ ಓದಕ್ಕೆ ಹೋದ್ರು ಅವರಿಗೆ ಎಷ್ಟು ಪ್ರಾಣಿಗಳ ಬಗ್ಗೆ ಆಸೆ ಇರುತ್ತೆ. ಕುಸ್ತಿ ಮಾಡ್ತೀಯನಾ? ಕುಸ್ತಿ ಅದು ಬೆಳಿಗ್ಗೆ ಎಷ್ಟೊತ್ತು ಬಂದು ಹಿಂಗೆ ಕುತ್ಕೊಂಡಿರ್ತೀಯ ಕೊಟ್ಟಿಗೆಲೆ?
ಯಪ್ಪ ಸ್ವಲ್ಪ ಇಷ್ಟದ ಜೊತೆ
ಹಾಂ ವಲ್ಲಭ, ನೀನು ಹಿಂಗೆ ಕಲ್ಸು, ಎಲ್ಲರಿಗೂ ಗುದ್ದತ್ ನೋಡೋದು. ನೀನು ಅಲ್ದಿದ್ದೇ ಕಲಸು.
ಗುದ್ದದಲ್ಲ, ಆಟ ಆಡೋದು, ಆಟ ಆಡೋದು.
ಬಾಡೆ ಬಾಡೆ ಬಾಡೆ
ಅವಳು ಕರು ನೆಂಟ ಮಾಡಿದ್ರಿ ಅಂತ ತಮ್ಮನ ಮಗಳು ನೋಡ್ರಿ ಎಷ್ಟು ಆಸೆ. ಮತ್ತೆ ಈಗ ಹಾಲು ಕುಡಿದಿದ್ದು ಜಾಸ್ತಿಯಾಗಿ ಕುಗುರ್ತಿದ್ದಾನೆ. ಬಾ ಬಾ ಬಾ, ಒಂದೆರಡು ಗಂಟೆ ಕೆಲಸ ಇರುತ್ತಾ?
ಕೊಡು ಏನಾರು ಅಂತ ಇಲ್ಲಿ ಮಂಡ್ಯ ಲಡ್ಸೋದು.
ಹಾಂ ಹಾಂ ಹಾಂ, ಬರೀ ತಿನ್ನೋದೇ ಕೆಲಸನೇನ?
ನಂಗೆ ಏನಾರು ಕೊಡು, ತಿನ್ನಕ್ ಕೊಡು ಅಂತ. ತಿನ್ನಷ್ಟೇ.
ಹಾಂ,
ಆ ಎಂತ ಬೇಕಮ್ಮ ನಿಂಗೆ, ಎಂತ ಬೇಕಪ್ಪ, ಬಾ ಬಾ ತಿನ್ನಕ್ ಕೊಡಿ ಅಂತ, ಮತ್ತೆ ಎಂತ ಅಲ್ಲ.
ಎಲ್ಲರೂ ಒಟ್ಟಿಗೆ ಕೂಗೋದೆಂತಕ್ಕೆ? ಅಯ್ಯ, ಒಂಥರ ಗೋಕುಲ ನೋಡ್ದಂಗೆ ಆಗತ್ತೆ ಕಣ ನಿಜವಾಗಿ. ಖುಷಿ ನೋಡು ಹಾಲು ಕುಡಿಯೋದು. ಎಷ್ಟೊತ್ತು ಅದು ಕುಡಿಸ್ತೆ ಹಾಲು ಕರಿಬೇಕಾರೆ?
ಇಲ್ಲ, ಒಂದೇ ನಿಮಿಷ.
ಆಮೇಲೆ ಮತ್ತೆ ಬಿಡ್ತೀಯ?
ಆಮೇಲೆ ಹಾಲು ಕರ್ದಾದ್ಮೇಲೆ ಮತ್ತೆ ಬಿಡೋದು.
ಹಾಂ ಬಿಡುತ್ತೆ. ಹ್ಞೂ, ಎಳೆಯೋದು ಕಷ್ಟ ಅಲ್ಲ?
ನಾ ಹೇಳಿಲ್ಲ ಬಿಡುತ್ತೆ. ಎಷ್ಟು ವರ್ಷ ಆಗಿದೆಯೇನೋ ಹಾಲು ಕರೀದೆ. ಕೆಲವ್ರು ಎಣ್ಣೆ ಹಚ್ಕೊಳ್ತಾರಲ್ಲ
ಹಾಂ, ಹಚ್ಕೊಂತಾರೆ.
ಅಲ್ಲ, ಅದಂತಕ್ಕೆ ಆ ಥರ ತಿರ್ಗೋದು ಅದೆಲ್ಲ ಗರ ತಿರುಗಂಗೆ
ಎಂತ ಇದು ಇದಾಕಿ ಅಂತ ಅಲ್ಲಿ ಅಪ್ಪ ಇಟ್ಕೊಂಡ್ರಲ್ಲ.
ಇಲ್ಲ, ಫುಲ್ ಎಷ್ಟೊತ್ತಿಗೂ ತಿರುಗ್ತಾನೆ ಇರೋದು. ಈ ನೀರಿಗೆಲ್ಲ ಹಾಕ್ತೀವಿ ಕಲ್ಗಚ್ಚೆಲ್ಲ.
ಹಾಂ, ಎಲ್ಲ ಹಾಕೋದು ಎಲ್ಲ ಅದು ಹಸು ತುಂಬಿಟ್ಕೊಳ್ಳೋದು.
ಹಾಂ, ಇದು ಇದು ತೌಡ.
ಇದು ತೌಡು, ಇದು ಜೋಳದ ಬೂಸ, ಇದು ಕಡ್ಡಿ ಹಿಂಡಿ.
ಹಾಂ ಹಾಂ ಹಾಂ, ಯಾವ ಅಳತೆಯಲ್ಲಿ ಹಾಕದ ಒಂದೊಂದಕ್ಕೆ?
ಒಂದೊಂದು ಅಲ್ಲ, ಒಂದೊಂದು ಪಾವು ಒಟ್ಟು ಎಲ್ಲಕ್ಕೂ ಕಲ್ಗಚ್ಚು ಮಾಡ್ಕೊಡೋದು.
ಹಾಂ ಹಾಂ, ಎಲ್ಲ ತಗೊಂಡೋಗಿ ಅದಕ್ಕೆ ಹಾಕ್ತಾನೆ.
ಬೇಸಾಯ ಇಲ್ಲ ಇದೆ, ಅವಾಗ ಉಳಿಯತ್ತಲ್ಲ, ಆ ಖರ್ಚು ಉಳಿಯತ್ತೆ.
ಹಾಂ ಹಾಂ ಹಾಂ, ಈಗ ಮತ್ತೆ ಇನ್ನು ಗೊಬ್ಬರ ಎಲ್ಲ ಕೊಳ್ಳಲ್ಲ ನೀನು?
ಇಲ್ಲ ಇಲ್ಲ ಇಲ್ಲ, ಕೊಡ್ತಿದ್ದಲ್ಲ ಈ ಗೊಬ್ಬರ ಕೊಳ್ಳಾಗೆಲ್ಲ ಎಲ್ಲ ಕ್ಲೋಸ್ ಮಾಡ್ತೀನಿ.
ಮುಂಚೆ ಎಲ್ಲ ಕೊಳ್ತಿದ್ಯಲ್ಲ. ಹಾಂ, ಹಾಗಾಗಿ ನೀ ಇದಕ್ಕೆ ಟೈಮ್ ಕೊಡ್ತಿದ್ದೆ.
ಕ್ಲೋಸ್ ಮಾಡಿ ಹಂಗಾಗಿ ಜಾನುವಾರಿಗೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಅಟ್ಲೀಸ್ಟ್ ಒಳ್ಳೆ ಹಾಲು ಮೊಸರು ಸಿಗುತ್ತಲ್ಲ.
ಹಾಂ ಹಾಂ ಹಾಂ,
ಈ ಮುಕ್ಕಾಲು ಒಂದು ನೂರೆಂಬತ್ತು ಲೀಟ್ರ್ ಮಾಡೋದು
ಅಲ್ಲ, ಇದು ಮಾಡಿ ಈಗ ಬೆಳಿಗ್ಗೆ ಅಷ್ಟು ಖಾಲಿ ಮಾಡ್ತೀಯ, ಸಂಜೆವರೆಗೂ ಬರುತ್ತಾ?
ಅಲ್ಲ, ಬೆಳಿಗ್ಗೆ ಒಂದು ಹೊತ್ತಿಗೆ.
ಓ ಹಾಗೆ.
ಅದಕ್ಕೆ ಸ್ವಲ್ಪ ಈಗ ಒಂದು ಎರಡು ಬಕೆಟ್ ಬಿಸಿನೀರು ಹಾಕಿ.
ಹಾಂ, ನಾವೆಲ್ಲ ಹಳ್ಳೀಲಿ ಬೆಳೆದವ್ರೆ. ನಾನು ಹಾಲು ಕರಿತಿದ್ದೆ ಅವಾಗೆಲ್ಲ. ಈ ಪೇಟೆ ಸೇರ್ಕೊಂಡು ಮಾಡಲ್ಲ ಅಷ್ಟೇ. ಆದರೆ ನಮ್ಮಲ್ಲಿ ಏನೇ ಉಳಿದ್ರು ನಾನು ದನಿಗೆ ಕೊಡೋದು. ಕಾಯಂ ಬರ್ತವೆ, ಸ್ವಲ್ಪನೂ ವೇಸ್ಟ್ ಆಗಿ ಮಾಡಲ್ಲ. ಹಾಗೆ ಈಗ ಕೊಡೋಣ ಪಾಪ ಕಲ್ಗಚ್ಚು. ಬೇಕಾ ನಿಂಗೆ ಕಲ್ಗಚ್ಚು ಬೇಕಾ? ತಗೋ, ಹೊರ್ಗುಟ್ಕೊಂಡು ಕುಡಿಯೋದು ನೋಡು. ಬೇಕಾ ಪಾಕಣ? ತಗೋ ಕುಡಿ. ಒಂದ್ರು ಎಂಟ್ಲು ಒಂದು ತಿನ್ನಲ್ಲಂತೆ ಹುಲ್ಲು ಉಳಿದ್ರೆ.
ವಲ್ಲಭನ ಸಂದರ್ಶನ ಮಾಡಿ.
ಇದು ಅದ್ರ ನಾಲ್ಗೆಗೆ ತುರ್ಸುತ್ತೇನು ಕಣ. ಎಂತಾಯ್ತು ನಿಂಗೆ? ಹಾಂ, ಮೈ ತುರ್ಸ್ಕೊಳ್ಳೋ ನೋಡಿ, ಖುಷಿ ನೋಡಿ ಅವನಿಗೆ. ನಾವು ಒಟ್ಟು ಮಾಡಿಟ್ಟು ಕಲ್ಗಚ್ಚನ್ ಕೊಟ್ಟರು ನೋಡಿ ಎಷ್ಟು. ಹ್ಞೂ, ಹುಲ್ಲಿದ್ರೆ ಹುಲ್ಲನ್ನು ಒಂಚೂರು ತಿನ್ಕೊಂಡು ಹೋಗ್ತಾನೆ. ಬಾರೋ ತುರ್ಸ್ಕೊಳ್ಳೋ. ಅಯ್ಯ, ಇನ್ನೂ ತುರ್ಸು ಅಂತ. ಹ್ಞೂ, ಹಾಯ್ಬಾರ್ದು ಗೊತ್ತಾಯ್ತಾ?
ಅವ್ರಿಗೆ ಗೊತ್ತಾಗಲ್ಲ.
ಹಾಂ, ಪಾಪ ನೊಣ ಎಲ್ಲ ಕೂತಿರುತ್ತಲ್ಲ. ಗುಂಡಣ್ಣ ಗೋಸೇವೆ ಮಾಡಿದ್ರೆ ಒಳ್ಳೇದಂತಾರಲ್ಲ, ಇಲ್ಲಿ ನೋಡಿ ಕುಸ್ತಿ ಮಾಡೋದು. ಸಾಕು ಮರಿಯ, ಹೆದರ್ಸ್ಬೇಡ. ಇವನು ಪ್ರತಿದಿನ ನಮ್ಮನೆ ಬಂದು ನಿಂತ್ಕೊಳ್ಳೋ ಬಸವ. ನಾವು ಗೋಮಾತೆ ಕಾಮಧೇನು ಅಂತ ಕರಿತೀವಿ ಇವಳನ್ನು. ಇವಳಿಲ್ಲದೆ ಜೀವನನೇ ಇಲ್ಲ, ಬರಡು. ಹಿಂದೂಗಳ ಪಾಲಿನ ಪೂಜಿಸಲ್ಪಡುವ ಪವಿತ್ರ ದೇವರು, ಹೇಳಿದ್ದೆಲ್ಲ ಕೊಡುವ ಕಾಮಧೇನು. ಇವಳನ್ನು ಪೂಜಿಸಬೇಕು, ಗೌರವಿಸಬೇಕು, ರಕ್ಷಿಸಬೇಕು. ಇವತ್ತಿಗೂ ಧರಣಿ ಮಂಡಲ ಮಧ್ಯದೊಳಗೆ ಪದ್ಯ ಕೇಳಿದರೆ ಸಾಕು, ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಸಾಧು ಪ್ರಾಣಿ ಗೋವು. ನೋಡಿದ್ರಲ್ಲ ವಿಡಿಯೋ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.